Sira public ನ್ಯೂಸ್ಗೆ ಸ್ವಾಗತ. ಮಳೆ ಇಲ್ಲದೆ ಬರಗಾಲ ಆವರಿಸಿ ತಾಲೂಕಿನಲ್ಲಿ ಕೆರೆಕಟ್ಟೆಗಳು ಬತ್ತಿ ಹೋಗಿದ್ದು, ಕುಡಿಯುವ ನೀರಿಗಾಗಿ ಹಾಹಾಕಾರ ಪಡುತ್ತಿದ್ದ ಪ್ರಾಣಿ ಪಕ್ಷಿಗಳಿಗೆ ಜೀವಜಲ ಸಂರಕ್ಷಿಸಿ, ಅವುಗಳಿಗೂ ಕೂಡ ಒಂದು ಜೀವವಿದೆ. ಮನುಷ್ಯರಾದ್ರೆ ಸ್ವಾಮಿ ಒಂದು ಬೊಗಸೆ ನೀರುಣಿಸಿ ಬಾಯಾರಿಕೆ ಆಗಿದೆ ಅಂತ ಕೇಳಿ ಪಡೆಯುತ್ತಾರೆ. ಆದರೆ ಮೂಕ ಪ್ರಾಣಿ ಪಕ್ಷಿಗಳು ಏನಂತ ಕೇಳುತ್ತವೆ? ಇದನ್ನೆಲ್ಲ ಅರಿತು ಮಾನವೀಯತೆ ದೃಷ್ಟಿಯಿಂದ ಶಿರಾತಾಲ್ಲೂಕಿನ ಯಲಿಯೂರು ಗ್ರಾಮ ಪಂಚಾಯಿತಿ ವತಿಯಿಂದ ಪೈಪ್ಲೈನ್ ಮಾಡಿಸಿ ಕಟ್ಟೆಗೆ ನೀರು ಹರಿಸುವ ಮೂಲಕ ಕುಡಿಯುವ ನೀರು ಒದಗಿಸಿ ಪ್ರಾಣಿ ಪಕ್ಷಿಗಳಿಗೆ ದಣಿವಾರಿಸಿದ ಯಲಿಯೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಮತ್ತು ಆಡಳಿತ ವರ್ಗ. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಭಾಗ್ಯಮ್ಮ ರಂಗನಾಥ್, ಉಪಾಧ್ಯಕ್ಷ ರಾಮಚಂದ್ರಪ್ಪ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ತುಳಸಿರಾಮ್, ಕಾರ್ಯದರ್ಶಿ ನಾಗರಾಜು, ಮಾಜಿ ಅಧ್ಯಕ್ಷೆ ಆಶಾ ಲೋಹಿತ್, ಸದಸ್ಯರಾದ ನಾಗವೇಣಿ ವೆಂಕಟರಾಮು, ಮಾಜಿ ಉಪಾಧ್ಯಕ್ಷ ಲಕ್ಕಮ್ಮ ಗಂಗಣ್ಣ, ಗಂಗಮ್ಮ ಹನುಮಂತರಾಜು, ಮಾಜಿ ಉಪಾಧ್ಯಕ್ಷ ಶಿವಮ್ಮ ರಾಜಣ್ಣ, ಸದಸ್ಯರಾದ ನವೀನ್ ವೈಟಿ, ಸತೀಶ್ ರಾಮಣ್ಣ, ಪುನೀತ್ ಕುಮಾರ್ ವೈಟಿ, ಸುಷ್ಮಾ ಮೋಹನ್, ಮಾಜಿ ಅಧ್ಯಕ್ಷ ಸಿದ್ದಗಂಗಮ್ಮ ಶ್ರೀನಿವಾಸ್, ಮುಖಂಡರಾದ ದೇವರಾಜು, ಲಂಬು ತಿಮ್ಮಣ್ಣ, ಕುರಿ ಚಿಕ್ಕಣ್ಣ, ದಾಸಣ್ಣ ಹಾಗೂ ಸ್ಥಳೀಯ ಎಲ್ಲಾ ಗ್ರಾಮಸ್ಥರು ಹಾಗೂ ಪಂಚಾಯಿತಿ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ನಮಸ್ಕಾರ. ಈ ಒಂದು ನಮ್ಮ ಯಲಿಯೂರು ಗ್ರಾಮ ಪಂಚಾಯಿತಿಯಲ್ಲಿ ತೀವ್ರ ಬರಗಾಲದ ಒಂದು ಹಿನ್ನಡೆಯಿಂದಾಗಿ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಜಾನುವಾರುಗಳ ಸಂಖ್ಯೆ ಅತಿಯಾಗಿದ್ದು ತುಂಬ ಜಾಸ್ತಿ ಇದ್ದಾವೆ. ಇಲ್ಲಿ ಹೆಗ್ನಳ್ಳಿ, ಗೊಲ್ರಟ್ಟಿ ಸುತ್ತಮುತ್ತ ಗ್ರಾಮಗಳೆಲ್ಲ ಕುರಿ, ದನಗಳು, ಮೇಕೆಗಳು ಮತ್ತು ಈ ಈ ಸದ್ಯ ಸುತ್ತಮುತ್ತ ಇರುವಂಥ ಕಾ ಈ ಕಾಡಿನಲ್ಲಿ ಆ ಪ್ರಾಣಿ ನವಿಲುಗಳು ಮತ್ತು ಜಿಂಕೆಗಳು ಸಮೇತ ಬರ್ತಾ ಇರ್ತವೆ. ಕೆಲವೊಂದು ಇತ್ತೀಚೆಗೆ ಜನ ಜನರ ಒಂದು ನಮ್ಮ ಆ, ಏನು ಕೋರಿಕೆಯಂತೆ, ಆ, ಸರ್ ನಮ್ಮಲ್ಲಿ ತುಂಬ ತೊಂದರೆ ಇದೆ, ಆ, ಗ್ರಾಮ ಪಂಚಾಯತಿಗೆ ಬಂದು ಭೇಟಿ ಮಾಡಿ ನೀರಿನ ತುಂಬ ತೊಂದರೆ ಆಗಿದೆ, ದನಕರುಗಳಿಗೆ ತೊಂದರೆ ಆಗಿದೆ, ಕುರಿಗಳಿಗೆ ಜಾನುವಾರುಗಳಿಗೆ ತುಂಬ ತೊಂದರೆ ಆಗಿದೆ, ಮತ್ತೆ ಅಲ್ಲಿ ಪ್ರಾಣಿ ಪಕ್ಷಿಗಳೆಲ್ಲ ಸತ್ತು ಸತ್ತು ಅಲ್ಲಲ್ಲೇ ಕಾಡಲ್ಲೆಲ್ಲ ಬೀಳ್ತಾ ಇದ್ದಾವೆ ಅನ್ನೋದು ಒಂದು ಗಮನಕ್ಕೆ ಬಂತು. ಈ ಒಂದು ಉದ್ದೇಶಕ್ಕೋಸ್ಕರ ನಮ್ಮಲ್ಲಿ ಆ, ಇಲ್ಲಿ ಒಂದು ನಮ್ಮ ಬೋರ್ವೆಲ್ ಹತ್ರದಲ್ಲೇ ಒಂದು ಬೋರ್ವೆಲ್ ಇತ್ತು. ನಮ್ಮ ಗ್ರಾಮಕ್ಕೆ ಕುಡಿಯೋ ನೀರಿನ ಒಂದು ಉದ್ದೇಶಕ್ಕೋಸ್ಕರ ಅದು ಬಳಸ್ಕೊಂಡು ಹೆಚ್ಚಾದಂತಹ ನೀರನ್ನ ಈ ಗ್ರಾಮಕ್ಕೆ ಹೆಚ್ಚಾದಂತಹ ನೀರನ್ನ ಇಲ್ಲಿ ನಾವು ಶೇಖರಣೆ ಮಾಡಿ ಬಿಟ್ರೆ ದನ ಕರುಗಳಿಗೆ ಮತ್ತೆ ಎಲ್ಲ ಪ್ರಾಣಿ ಪಕ್ಷಿಗಳಿಗೆಲ್ಲ ಅನುಕೂಲ ಆಗಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾವು ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ಸರ್ವ ಸದಸ್ಯರು ಕೂಡ ಅದಕ್ಕೆ ಒಪ್ಪಿಗೆ ನೀಡಿ ಇಲ್ಲ ಮಾಡಲೇಬೇಕು ಅನ್ನೋ ಒಂದು ಉದ್ದೇಶದಿಂದ ಇದನ್ನ ಆ, ಮಾಡಿದ್ದೀವಿ. ಇದರಿಂದ ಎಲ್ಲ ಪ್ರಾಣಿ ಪಕ್ಷಿಗಳಿಗೆ, ಸಕಲ ಜೀವಿಗಳಿಗೂ ಹೆಲ್ಪ್ ಆಗಲಿ ಅನ್ನೋ ಒಂದು ಉದ್ದೇಶ ನಮ್ಮ ಗ್ರಾಮ ಪಂಚಾಯತಿಯದ್ದಾಗಿರುತ್ತದೆ. ಇದೇ ರೀತಿ ಪ್ರತಿಯೊಂದು ನಮ್ಮ ಒಂದು ಈ ಒಂದು ಪ್ರೇರಣೆಯಿಂದ ಎಲ್ಲೆಲ್ಲಿ ನೀರಿರುತ್ತೋ, ಯಾರ್ಯಾರಿಗೆ ನೀರು ಎಲ್ಲಿ ಹೆಚ್ಚು ಅವಶ್ಯಕತೆಗಿಂತ ಜಾಸ್ತಿ ಇದ್ದಾಗ ಅಂತ ಪ್ರಾಣಿ ಪಕ್ಷಿಗಳಿಗೆ ಹೆಲ್ಪ್ ಆಗಿ ಹೆಲ್ಪ್ ಮಾಡಿ. ಏಕೆಂದ್ರೆ ತೀವ್ರ ಬರಗಾಲ ಇರೋದ್ರಿಂದ, ಬಿಸಿಲಿನ ತಾಪ ಜಾಸ್ತಿ ಇರೋದ್ರಿಂದ ಪ್ರಾಣಿ ಪಕ್ಷಿಗಳಿಗೆ ಕುಡಿಯೋಕೆ ನೀರಿನ ತುಂಬಾ ಅಭಾವ ಜಾಸ್ತಿ ಆಗಿದೆ. ಆ ಉದ್ದೇಶಕ್ಕೋಸ್ಕರ ಇದನ್ನ ಇದು ನಾಲ್ಕು ಜನಕ್ಕೆ ಮತ್ತೆ ಪ್ರಾಣಿ ಪಕ್ಷಿಗಳಿಗೆ ತುಂಬಾ ಹೆಲ್ಪ್ ಆಗಬೇಕು. ಅದೇ ತರ ಪ್ರತಿಯೊಬ್ಬರು ಮಾಡಿ ಮಾಡಿದ್ರೆ ಇದೇ ತರನ ನಮಗೆ ಅನುಕೂಲ ಆಗುತ್ತೆ, ಮತ್ತೆ ಪ್ರಾಣಿ ಪಕ್ಷಿಗಳಿಗೆ ಹೆಲ್ಪ್ ಆಗುತ್ತೆ ಅನ್ನೋ ಒಂದು ಮಾತುಗಳನ್ನ ನಾನು ಹೇಳ್ತಾ ಇದ್ದೀನಿ. ಆ, ಇದೇ ತರ ನಮ್ಮ ಇಲ್ಲಿ ಸಪೋರ್ಟ್ ಮಾಡಿದಂತಹ, ಇಲ್ಲಿ ಎಲ್ಲ ಕೇಳ್ಕೊಂಡಂತಹ ನಮ್ಮ ನೆರೆಹೊರೆಯವರು ಇದ್ದಾರೆ, ನಮ್ಮ ಗ್ರಾಮಸ್ಥರಿದ್ದಾರೆ, ಇವ್ರಿಗೆಲ್ಲ ಕೂಡ ನಾನು ಪ್ರಾಣಿ ಪಕ್ಷಿಗಳ ಪರವಾಗಿ ನಾನು ಅವರಿಗೆಲ್ಲ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀನಿ.
ಆ, ನಮ್ಮ ಪಂಚಾಯತ್ ಹತ್ರ ಬಂದು ಗ್ರಾಮಸ್ಥರೆಲ್ಲ ಬಂದು ನಾವು ನಮ್ಮ ನೀರಿಗೆ, ಜಾನುವಾರುಗಳಿಗೆ ಮತ್ತೆ ದನಕರುಗಳಿಗೆಲ್ಲ ನೀರು ಬಹಳ ತೊಂದರೆ ಆಗಿದ್ದು, ಆ, ದ- ದನಕರುಗಳಿಗೆಲ್ಲ ಬಹಳ ತೊಂದರೆ ಆಗಿದೆ. ಅಲ್ಲಿ ಹಕ್ಕಿ ಪಕ್ಷಿಗಳೆಲ್ಲ ಬಿದ್ದು ಸಿಕ್ಕಾಪಟ್ಟೆ ಸಾಯ್ತಿದ್ದಾವೆ. ಆ, ಬಹಳ ಬೇಗ ನಮ್ಗೆ ತುರ್ತಾಗಿ ಒಂದು ಸ್ವಲ್ಪ ನೀರಿನ ವ್ಯವಸ್ಥೆ ಒಂದು ಮಾಡಿಕೊಡಿ ಅಂತ ಕೇಳ್ಕೊಂಡ್ರು. ಹಾಗಾಗಿ ನಾನು ಆ ಪಿ ಡಿ ಒ ನಮ್ಮ ತ- ತುಳಸಿರಾಮ್ ಸರ್ಗೆ ಗ- ನಮ್ಮ ಪಿ ಡಿ ಒ ಅವ್ರಿಗೆ ಗಮನಕ್ಕೆ ತಂದಾಗ ಅವರು ಕೂಡ ಸಹ ಆ, ತಕ್ಷಣನೇ ಬೇಗ ಮಾಡಿಸಿ ಅಂತೇಳಿ ನಮ್ಗೆ ಮ- ಸೂಚನೆ ಕೊಟ್ಟಾಗ ತಕ್ಷಣನೇ ಬಂದು ನೋಡಿದಾಗ ಇಲ್ಲಿ ವಾಸ್ತವ ಸತ್ಯ ನೋಡಿದ್ರೆ, ಇಲ್ಲಿ ನೋಡಿದ್ರೆ ಇಲ್ಲಿ ಗು- ಇದು ಗುಂಡಿ ಒಂತ ಹೊಡ್ಸಿದ್ರೆ ಮತ್ತೆ ಪೈಪ್ ಲೈನ್ ದೂರ ಇತ್ತು, ಸಾಕಷ್ಟು ಬೋರ್ಗೂ ಅದಕ್ಕೂ ನೀರಿಗೆ ಬಹಳ ದೂರ ಇತ್ತು. ಆದ್ರೂ ಕೂಡ ನಮ್ಮ ಪಿ ಡಿ ಒ ಸಾಹೇಬರು ಆ ಪೈಪ್ ಲೈನ್ ಆಗ್ಲಿ ಮಾಡಿಸಿ ಮತ್ತೆ ಅಲ್ಲಿ ನೀರು ಕೊಡ್ಬೇಕು, ಹಾಗೆ ಅಲ್ಲಿ ಇರ್ತಕ್ಕಂಥ ಜನಗಳಿಗೆ ಆ ದನಕರುಗಳಿಗೆ ನೀರು ಅನುಕೂಲ ಮಾಡ್ಕೊಡ್ಬೇಕೆಂಬ ಉದ್ದೇಶದಿಂದ ನಮ್ಮ ಪಿ ಡಿ ಒ ಸರ್ ಬಹಳ ಒಂದು ಹೆಂಗೆ ಅಂದ್ರೆ ಹೇಳ್ಬಾರ್ದು, ಆ ತಕ್ಷಣನೇ ಜೆ ಸಿ ಬಿ ಕಳಿಸಿದ್ರು ಮತ್ತೆ ಎಲ್ಲ ಕಳಿಸಿದ್ರು, ವ್ಯವಸ್ಥಿತವಾಗಿ ಎಲ್ಲ ಮಾಡ್ಕೊಟ್ಟಿದ್ದಾರೆ. ಬಟ್ ಇಲ್ಲಿ ಪೈಪ್ ಲೈನ್ ವ್ಯವಸ್ಥೆ ಅಂತೂ ಬಹಳ ಅನುಕೂಲ, ಬಹಳ ಅನುಕೂಲನೇ ಮಾಡ್ಕೊಟ್ರು ಅವರು. ಏನಂದ್ರೆ ಒಂದು ಎರಡು ಎರಡು ಅವರು ಕುಡಿಯೋ ನೀರಿಗೆ ಬಿಟ್ರೆ ಎರಡು ಅವರು ದನ ಕರುಗಳಿಗೆ ಬಿಡೋ ರೀತಿ ಆ ಬಹಳ ಚೆನ್ನಾಗಿದೆ. ಇಲ್ಲಿ ವ್ಯವಸ್ಥಿತವಾಗಿ ಎಲ್ಲಾನು ಸು- ಸುರಕ್ಷಿತವಾಗಿ ಸು- ನೀಟಾಗಿ ಬಳಸ್ಕೊಳ್ಳಿ. ಇಲ್ಲಿ ಬಟ್ಟೆ ಪಟ್ಟೆ ಒಗೆದಾಗೆ ಮತ್ತೊಂದಾಗಿ ಏನು ಬಳಸ್ದಂಗೆ ರೀತಿಗೆ ಬ- ಬಳಸ್ಕೊಳ್ರಿ. ದನಕರುಗಳು ಇಲ್ಲಿ ನೀರು ಕುಡಿಯೋದ್ರಿಂದ ಕಾಯಿಲೆ ಕಸಲೆ ಮತ್ತೊಂದು ಬರೋದಿಲ್ಲ. ಹಾಗಾಗಿ ಇಲ್ಲಿ ಹಕ್ಕಿ ಪಕ್ಷಿಗಳು ಅಂತೂ ಬಹಳ ಆನಂದವಾಗಿ ಕುಡ್ಕೊಂಡು ಹೋಗ್ತದೆ, ಬಹಳ ಖುಷಿ ಆಗ್ತದೆ.
ತುಮ್ ತುಮಕೂರು ಡಿಸ್ಟಿಕ್ಕು ಶಿರಾ ತಾಲೂಕು ಯಲಿಯೂರು ಗ್ರಾಮ ಪಂಚಾಯತಿ. ಆ, ಹಾಗೆ ಇದು ಭಾಳ ಬರಗಾಲ ಇತ್ತು, ಇಲ್ಲಿ ನೀರಿಗೆ ಭಾಳ ಅಭಾವ ಇತ್ತು. ಅದರಿಂದ ನಾವು ಪಂಚಾಯತಿ ಹತ್ರ ಹೋಗಿ ಹೇಳಿದಾಗ ಅಧ್ಯಕ್ಷರು ಮತ್ತು ಪಿ ಡಿ ಒ ಸರು ಮತ್ತು ಮೆಂಬರ್ಗಳು ಎಲ್ಲ ಹೇಳಿದಾಗ ಆಯ್ತಪ್ಪ ಮಾಡ್ಕೊಡ್ತೀವಿ, ನಿಮಗೆ ಅನುಕೂಲ ಮಾಡ್ಕೊಡ್ತೀವಿ. ಪ್ರಾಣಿ ಪಕ್ಷಿ ಮತ್ತು ಕುರಿ ಎಮ್ಮೆ ದನ ಭಾಳ ನೀರಿಂದ ಅಭಾವ ಇತ್ತು. ಅದರಿಂದ ಅವ್ರ ಗಮನಕ್ಕೆ ಹಾಕ್ದಾಗ ಆಯ್ತು ಮಾಡ್ಕೊಡ್ತೀವಿ ಅಂದರು. ಇಲ್ಲಿ ಭಾಳ ಗಲೀಜಿತ್ತು ಇಲ್ಲಿ ಕಡೆ ಎಲ್ಲ ಅಕ್ಕಪಕ್ಕ, ಅದನ್ನೆಲ್ಲ ಕ್ಲೀನ್ ಮಾಡಿಸಿ ಮತ್ತು ಪೈಪ್ ಲೈನ್ ಮಾಡಿಸಿ ಇಲ್ಲಿ ನೀರಿನ ವ್ಯವಸ್ಥೆ ಮಾಡಿಕೊಟ್ರು. ಮಾಡಿಕೊಟ್ಟಿದ್ದು ನಮಗೆ ಭಾಳ ಅನುಕೂಲ ಆಗಿದೆ. ಆ, ಹಾಗೆ ದನ ಮತ್ತು ಕುರಿ, ಆ, ಇಲ್ಲಿ ಜಿಂಕೆ ನವಿಲು ಎಲ್ಲ ನೀರಿಲ್ದೇನೆ ಭಾಳ ಸಾಯ್ತಾ ಇದ್ವು. ಇದರಿಂದ ಅವ್ರ ಗಮನಕ್ಕೆ ಹಾಕಿದ ತಕ್ಷಣ ಅವರು ಮುಂದೆ ಮುನ್ಸೂಚನೆಯಿಂದಲೇ ಭಾಳ ಅನುಕೂಲ ಮಾಡ್ಕೊಂಡು ಕೊಟ್ಟರು. ಇದು ಎರಡು ತಿಂಗಳು ಮುಂಚೆನೆ ಮಾಡ್ಬೇಕಾಯ್ತು, ಆದರೆ ಭಾಳ ಲೇಟಾಗಿ ಮಾಡಿದ್ದಾರೆ. ಆದರೂ ಭಾರಿ ಅನುಕೂಲ ಆಗಿದೆ. ಇವಾಗ ಯಾವುದೇ ಥರದ ತೊಂದರೆ ಇಲ್ಲ. ಇದನ್ನ ಮಾಡಿಕೊಟ್ಟಿದ್ದು ನಮಗೆ ಭಾಳ ಅನುಕೂಲ ಆಯಿತು. ಹಾಗೇನೆ ಇದನ್ನ ಯಾವುದೇ ಥರ ಭಾಳ ಅನುಕೂಲದಿಂದ ಉಪಯೋಗಿಸ್ಕೋಬೇಕು. ಇಲ್ಲಿ ಯಾವುದೇ ಒಂದು ಬಟ್ಟೆ ಒಗೆಯೋದಾಗಲಿ ಇನ್ನೊಂದು ಮತ್ತೊಂದು ಮಾಡಬಾರ್ದು. ನಮಗೆ ಭಾರಿ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಒಂದು ನಾ ಪಂಚಾಯತ್ ಕಡೆಯಿಂದ ನಮಗೆ ಭಾಳ ಅನುಕೂಲ ಮಾಡಿಕೊಟ್ಟಿದ್ದಾರೆ, ಭಾಳ ಖುಷಿ ಆಗಿದೆ ಸರ್ ನಮಗೆ. ಇದು ಇದು ಮಾಡ್ಕೊಟ್ಟಿದ್ದು ಭಾಳ ಅನುಕೂಲ ಆಯಿತು. ಯಾಕಂದ್ರೆ ನೀರು ಎಲ್ಲೂ ಇರಲಿಲ್ಲ, ನಾವು ಬಕೆಟ್ನಲ್ಲಿ ಇಡ್ತಿದ್ವಿ ಕುರಿಗಳಿಗೆ, ನೀರಿಂದ ಇರಲೇ ಇಲ್ಲ. ಎಲ್ಲ ಮನೆ ಹತ್ರ ಬಂದು ನಾವು ಬಕೆಟ್ನಲ್ಲಿ ಇಡ್ತಿದ್ವಿ ಕುರಿಗಳಿಗೆ. ಭಾರಿ ಅನುಕೂಲ ಮಾಡಿಕೊಟ್ಟಿದ್ದಾರೆ ಇದು ಮಾಡಿದ್ರಿಂದ.
ನಾವು ಈಗ ಯಲಿಯೂರು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ರಾಮಚಂದ್ರಪ್ಪ ಅಂತ. ಇಲ್ಲಿ ಕಾಡು ಹತ್ರ ಇರೋದ್ರಿಂದ ಊರು ಎಲ್ಲ ಪ್ರಾಣಿ ಪಕ್ಷಿಗಳು ಪ್ರತಿಯೊಂದು ಕಾಡಂದಿ, ನವಿಲು, ಆಮೇಲೆ ಬೇಕಾದಷ್ಟು ಪ್ರಾಣಿ ಪಕ್ಷಿಗಳೆಲ್ಲ ಬಂದು ಇಲ್ಲಿ ನೀರು ಕುಡಿದು ಹೋಗ್ತಾ ಇರೋದು. ಇವತ್ತು ಆ ಕುರಿಗಳೆಲ್ಲ ನೀರು ಕುಡಿಯೋದು ನೋಡಿ ನಮ್ಗೆ ಬಹಳ ಸಂತೋಷ ಆಗೈತೆ. ಇಂತಹ ಸುದಿನ ಒದಗೈತೆ ಅಂದರೆ ನಮಗೆ ಇವತ್ತು ನೋಡಿ ಆ ಕುರಿ ಮೇಕೆ ದನಗಳು ಪ್ರತಿಯೊಂದು ಬರ್ತವೆ. ಇಲ್ಲಿ ಎಲ್ಲ ಊರಾಗ ಬಂದು ಎಲ್ಲ ಕುಡ್ಕೊಂಡು ಹೋಗಕ್ಕೂ, ಇಲ್ಲಿ ಓಡಾಡೋಕ್ಕೂ, ಕಾಡು ನೋಡೋಕ್ಕೂ ಹೋಗ್ತಾ ಬರ್ತಾ ಇಲ್ಲಿ ಊರಿರೋದ್ರಿಂದ ತಿತ್ತಿಗನಹಳ್ಳಿ ಅವರಿಂದ ಜನ ಬರುತ್ತೆ. ಅವರು ಸಹ ಇಲ್ಲಿ ನೀರು ಕುಡ್ಕೊಂಡು ಎಲ್ಲರೂ ಸಂತೋಷ ಹೋಗ್ತಾ ಇದಾರೆ. ಇವತ್ತು ನಮಗೆ ಒಳ್ಳೆ ಸುದಿನ ಸಿಕ್ಕೈತೆ, ಬಹಳ ಸಂತೋಷ.
ಯಾಕಂದ್ರೆ ಮೂಕ ಪ್ರಾಣಿಗಳು ಭಯ ಬರ್ತದೆ, ಅವರು ಅವು ಮಾತಾಡಕ್ ಬರಲ್ಲ, ಕೇಳಕ್ ಬರಲ್ಲ.
ಮಾತು
ಹಾಗಾಗಿ ಎಷ್ಟು ಖುಷಿ ಆಗುತ್ತೆ ಚಂದ್ರಪ್ಪರಿಗೆ.
ನಾವು ಬಹಳ ಖುಷಿ ಆಗ್ತೈತೆ. ಯಾಕಂದ್ರೆ ಅವು ಬ- ಪ್ರಾಣಿ ಪಕ್ಷಿಗಳು ಬಾಯಾರಿಕೆ ಆಗೈತೆ ಅಂತ ಕೇಳಕ್ ಬರಲ್ಲ. ಮನುಷ್ಯರಾದ್ರೆ ನೀರು ಕುಡಿಬೇಕು ಅಂತ ಕೇಳಿ ಇಸ್ಕೊಂಡು ಕುಡಿತೇವೆ. ಆದ್ರೆ ಇವತ್ತು ಬಂದು ಸಂತೋಷ ಹೋಗ್ತಾರೆ ಕುಡ್ಕೊಂಡು.
ನೀವು ಈ ತರ ನೀರು ಬಿಟ್ಟಿದ್ದೀರಾ, ಅಂದ್ರೆ ನಿಮ್ಮ ಏರಿಯಾನೇ ಬಿಟ್ಟಿರೋದು ಈಗ, ನಿಮಗೆ ಎಷ್ಟು ಖುಷಿ ಅನ್ಸುತ್ತೆ?
ಹೌದು ಸರ್, ಹೌದು ಸರ್, ನಮ್ಮ ಏರಿಯಾದಲ್ಲಿ ಭಾಳ ಖುಷಿ ಪಡ್ತೀವಿ ಸರ್, ಭಾಳ ಖುಷಿ ಪಟ್ವಿ. ಇಲ್ಲೆಲ್ಲ ಪ್ರಾಣಿ ಪಕ್ಷಿಗಳು ನೀರಿರಲಿಲ್ಲ, ಜಾನುವಾರುಗಳಿಗೆ ನೀರಿರಲಿಲ್ಲ. ಎಲ್ಲ ಜಾನುವಾರುಗಳನ್ನ ರೈತರೆಲ್ಲನ ಏ ನೀ ಸುಮ್ಮನೆ ನೆಂಬರಾಗಿ ಏನೇ ಮಾಡ್ತೀವಿ, ನಮ್ಮ ಜಾನುಗಳಿಗೆ ನೀರು ಕೊಡಲ್ಲ ಅಂತ ಕೇಳೋರು. ಸರ್, ನಮ್ಮೂರ ಕುಡಿಯೋಕೆ ನೀರು ತೊಂದರೆ ಐತೆ, ನಾವು ಎಲ್ಲಿ ಕೊಡೋಣ ಅಂದ್ವಿ. ಆಯಿತು, ಕುಡಿಯೋ ನೀರು ಕಮ್ಮಿ ಮಾಡು, ನಮ್ಮ ಜಾನುವಾರಿಗೆ ನೀರು ಕೊಡೋದಕ್ಕೆ ನಾವು ಏನು ಮಾಡಿವಿ, ಜೆ ಸಿ ಬಿ ತೋಡಿ ಪೈಪ್ ಲೈನ್ ಮಾಡಿ ಈ ಕಡೆ ಇಟ್ಟಿದ್ವಿ ಸರ್. ನಾವು ಹೋಗಿ ಪಿ ಡಿ ಅವರು ಅಧ್ಯಕ್ಷ ಗಮನಕ್ಕೆ ಕೇಳಿದ್ವಿ. ಅವ್ರು ಆಯ್ತಪ್ಪ ಮಾಡ್ಕೊಡೋಣ ಬಿಡು, ಜಾನುವಾರುಗಳಿಲ್ಲ ಜನಗೆ ಅಂತ ಅವ್ರು ಹೇಳಿದ್ದಾರೆ ಸರ್.
ಇಂಥ ಕೆಲಸ ನಿಮ್ಗೆ ಎಷ್ಟು ಖುಷಿ ಕೊಡುತ್ತೆ?
ಏ ನಮಗೆ ಭಾಳ ಖುಷಿ ಪಡುತ್ತೆ ಸರ್, ನಮಗೆ ಭಾಳ ಖುಷಿ ಬಿಡ್ರಿ.
ನಮಸ್ಕಾರ. ಇಲ್ಲಿ ಇವತ್ತು ನಮ್ಮ ಯಲಿಯೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹೆಗ್ನಹಳ್ಳಿ ಹೊರವಲಯದಲ್ಲಿ ಈ ಒಂದು ನೀರಿನ ಕುಡಿಯುವ ನೀರಿನ ಅಂದರೆ ಪ್ರಾಣಿ ಪಕ್ಷಿಗಳಿಗೆ ಕುಡಿ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಿ ಮಾಡಿರತಕ್ಕಂಥ ಎಲ್ಲ ನನ್ನ ನೆಚ್ಚಿನ ನಮ್ಮ ಆತ್ಮೀಯರಾದ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದ ತುಳಸಿರಾಮ್ ಸರ್ ಅವ್ರಿಗೆ ಹಾಗೂ ನಮ್ಮ ಯಲಿಯೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರಿ ಭಾಗ್ಯಮ್ಮ ರಂಗನಾಥ್ರವ್ರಿಗೂ ಹಾಗೂ ಈ ಭಾಗದ ಗಂಗ ಗಂಗಣ್ಣ ಮತ್ತು ರಾಮಣ್ಣನವ್ರಿಗೆ ಮೊದಲನೇ ಮೊದಲನೇದಾಗಿ ಅವ್ರನ್ನ ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ. ಯಾಕಂದರೆ ಇದಕ್ಕೆ ಇದಕ್ಕೆಲ್ಲ ಮೂಲಭೂತ ಕಾರಣನೇ ನಮ್ಮ ಗಂಗಣ್ಣ ಅವರು. ಇಲ್ಲಿ ಸಾರ್ವಜನಿಕರು ಇಲ್ಲಿ ಕುರಿ ಮತ್ತು ದನ ಮೇಸ ಕಾಡಿನಲ್ಲಿ ಮೇಸ ಮೇಸ ಮೇಸಕ್ಕೆ ಹೋದ ಸಂದರ್ಭದಲ್ಲಿ ಅಲ್ಲೆಲ್ಲ ಜಿಂಕೆ ಮತ್ತು ನವಿಲುಗಳು ಪ್ರಾಣಿಗಳು ಸುಮಾರು ಸತ್ ಬಿದ್ದಿರೋ ಅಂಥದ್ದು ಕಣ್ಣಾರೆ ನೋಡ್ಕೊಂಬಂದು ಇವ್ರ ಗಮನಕ್ಕೆ ತಂದಾಗ ಅದು ಮನಗಂಡು ಈಗ ನಮ್ಮ ಅಧ್ಯಕ್ಷರಿಗೂ ಮತ್ತು ನಮ್ಮ ಪಿ ಡಿ ಒ ಅವರ ಗಮನಕ್ಕೆ ತಂದು ಇದು ಭಾಳ ಒಳ್ಳೆ ಒಳ್ಳೆಯ ಕೆಲಸ ಅಂತಂದರೆ ಇದು ಎಲ್ಲರಿಗೂ ಬರಲ್ಲ. ಈ ಈ ಕೆಲಸ ಮಾಡೋದಕ್ಕೆ ಎಲ್ಲರಿಗೂ ಮನ್ಸು ಬರಲ್ಲ. ಯಾಕಂದರೆ ಒಳ್ಳೆಯ ಹೃದಯವಂತಿಕೆ, ಒಳ್ಳೆಯ ಮನಸ್ಸಿರೋರಿಗೆ ಮಾತ್ರ ಈ ಕೆಲಸಗಳನ್ನು ಮಾಡೋದು ಸಾಧ್ಯ ಆಗ್ತದೆ.
ಇಲ್ಲಿ ನಮ್ಮ ರೈತರೆಲ್ಲ ಬಂದು ನಮ್ಮನ್ನು ಕೇಳ್ಕೊಂಡ್ರೆ, ಹಿಂಗೆ ಜಾನುವಾರುಗಳಿಗೆ ನೀರಿಲ್ಲ, ಆ, ಪ್ರಾಣಿ ಪಕ್ಷಿಗಳೆಲ್ಲ ಸತ್ತೋಗ್ತವೆ, ಆ, ಬಂದು ನೀವು ನೀರು ಬಿಡಿಸ್ತೀರಾ, ನಮ್ಮ ಕುರಿ ದನ ಹೊಡ್ಕೊಂಡು ಎಲ್ಲಿಗೆ ನಾವು ಹೋಗೋಣ ಅಂತ ಕೇಳ್ಕೊಂಡ್ರು. ನಾವು ಪಿ ಡಿ ಓರ್ಗೂ ಅಧ್ಯಕ್ಷರಿಗೂ ಹೇಳೋ ಹೊತ್ತಿಗೆ ಅವರು ನಮಗೆ ಸಪೋರ್ಟ್ ಮಾಡಿರು. ಅದರಿಂದನ ಭಾರಿ ಅನುಕೂಲ ಆಗೈತೆ ನಮಗೆ. ಈ ನೀರು ಬಿಟ್ಟಿರೋದ್ರಿಂದ ಹಕ್ಕಿ ಪಕ್ಷಿ ಪ್ರಾಣಿಗಳು ಎಲ್ಲರಿಗೂ ಅನುಕೂಲ ಆಗಿ ನಮಗೆ ಒಳ್ಳೆ ನಮ್ಮ ಪಿ ಡಿ ಅವರು ಒಳ್ಳೆ ನಮಗೆ ಅನುಕೂಲ ಮಾಡಿಕೊಟ್ಟವ್ರೆ.
ಹಳ್ಳಿಯರು ಗೊಲ್ಲಗೌಡ್ಗಳು ಬಂದು ಹಿಂಗೆ ಕುರಿ ದನಿಗೆ ನೀರಿಲ್ದಂಗೆ ಆಯ್ತೆ ಅಂತ ಬಂದು ಕೇಳ್ಕೊಂಡಾಗ ನಮ್ಮ ಪಿ ಡಿ ಒ ಸಾಹೇಬರು, ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಕೂಡ ಸ್ಪಂದಿಸಿ ಆದಷ್ಟು ತುರ್ತುಗತಿಯಲ್ಲಿ ಇವರು ಈ ನೀರಿನ ವ್ಯವಸ್ಥೆ ಮಾಡಿರೋದು ನಮ್ಮ ಪಂಚಾಯತಿಯಿಂದ ಒಳ್ಳೆ ಆ, ಇದನ್ನ ಸಂತೋಷ ಆಗ್ತಾ ಐತಿ.
ಯಲಿಯೂರು ಗ್ರಾಮ ಪಂಚಾಯತಿಯಿಂದನ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, ಅಧ್ಯಕ್ಷರು, ಸರ್ವ ಸದಸ್ಯರು ಎಲ್ಲ ಶ್ರಮದಿಂದ ಈ ದಿನ ಈ ಕುಡಿಯೋ ನೀರನ್ನ ಜಾನುವಾರುಗಳಿಗೆ, ಹಕ್ಕಿ ಪಕ್ಷಿಗಳಿಗೆ ಕುಡಿಯೋ ನೀರಿಗೆ ಹೆಚ್ಚಿನ ರೀತಿಯಲ್ಲಿ ಇಲ್ಲಿ ವ್ಯವಸ್ಥೆ ಮಾಡಿದ್ದಾರೆ.
ನೆನೆ ಅಣ್ಣ.
ಮುಂದಿನ ದಿನದಲ್ಲಿ ಹೆಚ್ಚಿನ ನೀರನ್ನು ಶೇಖರಣೆಗೊಂಡಂಥ ಕೃಷಿಕರು ಇದೇ ರೀತಿ ಜಾನುವಾರುಗಳಿಗೆ, ಹಕ್ಕಿ ಪಕ್ಷಿಗಳಿಗೆ ಕೊಟ್ಟು ಕೃತಜ್ಞತೆಯನ್ನು ಸಲ್ಲಿಸಿ ತನ್ನ ಮಾನವೀಯತೆಯನ್ನು ತೋರಿಸ್ಕೋಬೇಕಂತ ಪ್ರತಿಯೊಬ್ಬರ ಹೆಚ್ಚಿನದಾಗಂತ ನೀರು, ಮಿತ ಮಿತವಾದಂಥ ನೀರು ಉಳಿಸೋಂಥವ್ರು ಇಂಥ ಕಾರ್ಯಕ್ರಮಗಳಿಗೆ ನೀಡಿ ಒಳ್ಳೆ ವ್ಯವಸ್ಥೆ ಮಾಡಿ ದಾನ ಧರ್ಮ ಮಾಡೋದಕ್ಕಿಂತ ಹೆಚ್ಚಿನದಾಗಿ ಜಾನುವಾರುಗಳಿಗೆ ನೀರು ಕೊಟ್ಟಿದ್ದೆ ಅಂತಂದರೆ ಹೆಚ್ಚಿನ ದಾನ ಧರ್ಮ ಅಲ್ಲೇ ಬರುತ್ತೆ ಅಂತ ನನ್ನ ಮುಖಾಂತರ ನಾನು ಹೇಳಕ್ಕೆ ಇಷ್ಟಪಟ್ಟು.